ಶ್ರೀ ಗುರು ಬಸವಲಿಂಗಾಯ ನಮಃ. 12ನೇ ಶತಮಾನದಲ್ಲಿ ಈ ಭಾರತ ದೇಶದಲ್ಲಿ ಬಡವರ ಮೇಲೆ, ದುಡಿಯುವ ವರ್ಗದವರ ಮೇಲೆ, ಉತ್ಪಾದಕ ವರ್ಗದವರ ಮೇಲೆ 5 ವರ್ಗಗಳನ್ನು ಮಾಡಿ ಬ್ರಾಹ್ಮಣ್ಯ, ಕ್ಷತ್ರಿಯ, ವೈಶ್ಯ, ಶೂದ್ರ, ಪಂಚಮ ಈ ಥರ ಮಾನವರಿಗೆ ಶೋಷಣೆ ಮಾಡುವುದರ ಮೂಲಕ ರಾಜರು ಅವರ ರಾಜರ ಸಂಪತ್ತನ್ನು ರಕ್ಷಣೆ ಮಾಡ್ತಕ್ಕಂಥ ಕ್ಷತ್ರಿಯರು, ದುಡಿಯುವ ವರ್ಗದವರನ್ನು ಉತ್ಪಾದನೆ ಮಾಡಿರ್ತಕ್ಕಂಥ ವಸ್ತು ಧಾನ್ಯಗಳನ್ನು ಪಡೆದು ವ್ಯಾಪಾರ ಮಾಡ್ತಕ್ಕಂಥ ವೈಶ್ಯ, ಈ ಶೂದ್ರರು, ಪಂಚಮರು, ನಾವೆಲ್ಲರೂ ಕೆಳಗೆ ತುಳಿಯಲ್ಪಟ್ಟ ವರ್ಗ. ಇವತ್ತಿನ ಲಿಂಗಾಯತರೆಲ್ಲರೂ ಅರ್ಥ ಮಾಡಿಕೊಳ್ಳಬೇಕು. ಅಂದರೆ ಲಿಂಗಾಯತ ಅಂತಕ್ಕಂಥವ್ರು ಬರೀ ಒಬ್ಬರೇ ಲಿಂಗಾಯತಲ್ಲ. ಮಡಿವಾಳ ಮಾಚಿ ತಂದೆ, ಅಂಬಿಗರ ಚೌಡಯ್ಯ, ನುಲಿಯ ಚಂದಯ್ಯ, ಮಾದಾರ ಚೆನ್ನಯ್ಯ, ಡೋಹಾರ ಕಕ್ಕಯ್ಯ, ಹಡಪದ ಅಪ್ಪಣ್ಣ, ಒಕ್ಕಲಿಗ ಮುದ್ದಣ್ಣ, ತುರುಗಾಯಿ ರಾಮಣ್ಣ, ಹೀಗೆ ಲದ್ದೆಯ ಸೋಮಣ್ಣ, ಕಿನ್ನರಿ ಬೊಮ್ಮಣ್ಣ, ಅಲ್ಲಮ ಪ್ರಭುರವರು, ಅಕ್ಕ ಮಹಾದೇವಿರವರು, ಸತ್ಯಕ್ಕರವರು, ಸಂಕವರವರು, ಕಾಶ್ಮೀರದ ರಾಜ, ಅಫಘಾನಿಸ್ತಾನದಿಂದ ಬಂದಿರತಕ್ಕಂಥ ಮುಸ್ಲಿಂ ಸೂಫಿ ಸಂತ, ಅವರೆಲ್ಲರೂ ಜಾತಿ ರಹಿತ ಧರ್ಮ ಸಹಿತ ಕಲ್ಯಾಣ ರಾಜ್ಯ ನಿರ್ಮಾಣ ಮಾಡುವ ಸಲುವಾಗಿ ಬಸವ ಕಲ್ಯಾಣದಲ್ಲಿ Anubhava mantapa ಸ್ಥಾಪನೆ ಮಾಡಿದರು. ಈ ದೇಶದ ಸ್ವಾರ್ಥಿಗಳು, ಕುತಂತ್ರವಾದಿಗಳು, ಮನುವಾದಿಗಳು, ವಿದೇಶಿಗರು ಇವರೆಲ್ಲರೂ ಮಾನವರನ್ನು ಕಾಣದೆ ಆ ಪ್ರಾಣಿಗಳಿಗಿಂತ ಕನಿಷ್ಠವಾಗಿ ಕಂಡು ಅವರಿಗೆ ತೊಂದರೆ ಕೊಟ್ಟಿರ್ತಕ್ಕಂಥದ್ದನ್ನು ನೋಡಿ ಬಸವಣ್ಣನವರು ಅವರ ಕಷ್ಟಗಳು, ಅವರ ದುಃಖಗಳು, ಅವರ ನೋವುಗಳು ತನ್ನದೆಂದು ಭಾವಿಸಿಕೊಂಡು ಬಸವಣ್ಣನವರು ಹೇಳ್ತಾರೆ ಒಂದು ವಚನದಲ್ಲಿ, ಅವರ ಸುಖ ಎನ್ನ ಸುಖ, ಅವರ ದುಃಖ ಎನ್ನ ದುಃಖ. ಇಡೀ ಜಗತ್ತಿನ ಇತಿಹಾಸದಲ್ಲಿ ಇಂತಹ ಒಂದು ಸತ್ಯದ ಒಂದು ಲಿಂಗ ಆಯತಂದರೆ ಇದು ವೈಜ್ಞಾನಿಕ, ಇದು ವೈಚಾರಿಕ, ಇದು ವಿಜ್ಞಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಇದು ಮಾನವೀಯತೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಇದು ದಯವೇ ಧರ್ಮದ ಮೂಲವೆಂದು ಸಂಬಂಧಪಟ್ಟಿರ್ತಕ್ಕಂಥ ಇಂತಹ ಒಂದು ಜೀವಗಳಲ್ಲಿ ಶಿವನನ್ನು ಕಾಣುವ ಧರ್ಮ ಕೊಟ್ಟಿದ್ರಲ್ಲ, ಇದಕ್ಕೆ 12ನೇ ಶತಮಾನದಿಂದ ಇಲ್ಲಿವರೆಗೆ ಪಟ್ಟಭದ್ರ ಹಿತಾಸಕ್ತಿಗಳು, ಸ್ವಾರ್ಥಿಗಳು ಏನೆಲ್ಲ ಮಾಡುತ್ತಾ ಬಂದಿದ್ದಾರಲ್ಲ, ಇವಾಗಲೂ ಕೂಡ ಅದನ್ನೇ ಮಾಡುತ್ತಾ ಹೋಗ್ತಾ ಇದ್ದಾರೆ. ಜನಗಳು ವಚನಗಳನ್ನು ಓದಬೇಕು. ಯಾವುದು ಸತ್ಯವಿದೆಯೋ ಯಾವುದು ಅಸತ್ಯವಿದೆಯೋ ಅವೆಲ್ಲವೂ ಕೂಡ ನಿಮಗೆ ಅರಿವಿಗೆ ಬರಲಿದೆ. ಅದು ದಿನನಿತ್ಯ ನಮ್ಮ ಮನೆಗಳಲ್ಲಿ ಆಡುವ ಭಾಷೆ ಕನ್ನಡದ ವಚನಗಳು ಇರುವುದರಿಂದ ಈ ವಚನಗಳು 23 ಭಾಷೆಯಲ್ಲಿ ಸರ್ಕಾರ ಮಾನ್ಯತೆ ಪಡೆದಿದೆ. ಆ ಕಾರಣಕ್ಕಾಗಿ ಈ ಲಿಂಗ ಆಯತ ಧರ್ಮಕ್ಕೆ ಸರ್ಕಾರ ಮಾನ್ಯತೆ ಕೊಟ್ಟರೆ ಇಡೀ ಭಾರತವೆಲ್ಲ ಒಬ್ಬ ದೇವನ ಮಕ್ಕಳಾಗುತ್ತೇವೆ. ನಾವೆಲ್ಲರೂ ಒಬ್ಬ ದೇವನ ಮಕ್ಕಳು, ಎಲ್ಲರೂ ಒಂದೇ ಕುಟುಂಬವೆಂದು ಬದುಕಲು ಕಲಿಸಿದ ಇತಿಹಾಸ Basava Kalyana, Basava Kalyana, Basava Kalyana ದ ಭೂಮಿಯ ಅನುಭವ ಮಂಟಪದ ನಮ್ಮ ಬಸವಾದಿ ಶರಣರು. ಅವರು ನಾಳಿನ ಸಲುವಾಗಿ ಯಾವುದೇ ಸಂಪತ್ತು, ಯಾವುದೇ ದವಸ ಧಾನ್ಯಗಳು ಇಟ್ಟುಕೊಳ್ಳಲಾರದೆ ಅವತ್ತಿನ ದುಡಿಮೆಯ ಒಂದು ಏನು ಸಿಗ್ತಾಯಿತ್ತು ಅದನ್ನು ದಾಸೋಹದಲ್ಲಿ ಅನುಭವ ಮಂಟಪದಲ್ಲಿ ಕೊಟ್ಟು ಎಲ್ಲರೂ ಹಂಚಿಕೊಂಡು ಬದುಕಿದರಲ್ಲ. ಹಂಚಿ ಉಂಡರೆ ಹಸಿವೇ ಇಲ್ಲ ಎಂದು ಹೇಳುತ್ತಾರಲ್ಲ, ಅಂತಹ ಸಮಾಜವನ್ನು ನಿರ್ಮಾಣ ಮಾಡಿದರು ನಮ್ಮ ಅಣ್ಣ ಬಸವಣ್ಣನವರು, ಜಗಜ್ಯೋತಿ ಬಸವಣ್ಣನವರು, ಮಹಾತ್ಮ ಬಸವಣ್ಣನವರು, ಸಂಗನ ಬಸವಣ್ಣನವರು, ಹೀಗೆ ಅನೇಕ ಹೆಸರುಗಳಿವೆ. ಇಂತಹ ಬಸವಣ್ಣನವರನ್ನು ಪಟ್ಟಭದ್ರ ಹಿತಾಸಕ್ತಿಗಳು, ಸ್ವಾರ್ಥಿಗಳು, ಕುತಂತ್ರವಾದಿಗಳು, ಮನುವಾದಿಗಳು ಗುಡಿಗಳನ್ನು ಕಟ್ಟಿ ಎತ್ತಿನ ಮೂರ್ತಿ ಮಾಡಿಟ್ಟಿದ್ರಲ್ಲ ಅವತ್ತ. ಆದ್ದರಿಂದ ಇದು ದೇಶದ್ರೋಹಿ ಕಾರ್ಯ ಮಾಡ್ತಕ್ಕಂಥವ್ರು ಯಾರು ಇದ್ದೀರಲ್ಲ, ನಿಮ್ಮ ಆತ್ಮದೊಳಗೆ ಒಂದು ಮನಸ್ಸಂತಿದೆ, ಆತ್ಮ ಅವಲೋಕನ ಮಾಡಿಕೊಳ್ಳಿರಣ್ಣ. 892 ವರ್ಷಗಳು ಕಳೆದು ಹೋದರೂ ಕೂಡ ಇನ್ನೂ ಕೂಡ ನೀವು ಕುತಂತ್ರ ಮಾಡ್ತಾ ಇದ್ರಲ್ಲ ಬಸವಣ್ಣನ ತತ್ವಕ್ಕೆ. ಬಸವಣ್ಣನ ಶರಣರ ನಾಡಿನಲ್ಲಿ ಇವತ್ತ ಏನು ನಡಿಬೇಕಾಗಿತ್ತು, ಏನು ನಡೀತಾ ಇದೆ? ಯುವಕರು ದಾರಿ ತಪ್ಪಿ ಹೋಗ್ತಕ್ಕಂಥದ್ದು ಪರಿಸ್ಥಿತಿ ಇದೆ. ನಮ್ಮಂಥವರು ಎಲ್ಲರೂ ಅವರಿಗೆ ಒಳ್ಳೆಯ ಜ್ಞಾನ, ಒಳ್ಳೆಯ ವಿಚಾರ, ಆರೋಗ್ಯವನ್ನು ಸರಿಯಾಗಿಟ್ಕೊಂಡು ಬದುಕಲಿಕ್ಕೆ ಶರಣರ ವಚನಗಳು ನಮ್ಮ ಅನೇಕ ತಪ್ಪುಗಳಿಗೆ ಒಂದೊಂದು ವಚನಗಳಿವೆ. ಎಷ್ಟು ಇದನ್ನು ಜನಮನಕ್ಕೆ ಮುಟ್ಟಿಸುವುದು ಕರ್ತವ್ಯ ಇಡೀ ಭಾರತೀಯರದಾಗಿರುತ್ತದೆ ಅಂದು ನಾನು ವಿನಂತಿಸಿಕೊಳ್ಳುತ್ತಾ, ಈಗ ಇವತ್ತು 22 ತಾರೀಕು ಬರ್ತಕ್ಕಂಥ ಅಕ್ಟೋಬರ್ 2 ತಾರೀಕಿನವರೆಗೆ ನಮ್ಮ ಮಾತೆ ಜಗನ್ಮಾತೆ ಅಕ್ಕ ಮಹಾದೇವಿ, ಜಗಜ್ಯೋತಿ ಅಕ್ಕ ಮಹಾದೇವಿ, ಜಗದಂಬ ಅಕ್ಕ ಮಹಾದೇವಿ, ಇನ್ನು ಅನೇಕ ಹೆಸರುಗಳಿವೆ. ಅಕ್ಕ ಮಹಾದೇವಿರವರ ಒಂದು ವಚನಗಳ ಮೂಲಕ ನಾವು ಈ ದಸರಾ ಅಂಬುದೇನಿದೆಯಲ್ಲ ಹಬ್ಬ, ಇದಕ್ಕೆ ನಾವು ಮರಣವೇ ಮಹಾನವಮಿ. ಏನು ಬಸವಣ್ಣನವರು ಹೇಳುತ್ತಾರೆ, ವೇಳೆ ಅಳಿಯುವನು ನಾನಲ್ಲ, ಹಾಳುಗೆಟ್ಟು ಓಡುವ ಆಳು ನಾನಲ್ಲಯ್ಯ, ಕೇಳು ಕೂಡಲ ಸಂಗಮ ದೇವ, ಮರಣವೇ ಮಹಾನವಮಿ ಅಂತ ಹೇಳಿ. ಇಂತಹ ಶರಣರ ವಿಚಾರ ಸತ್ಯಕ್ಕಾಗಿ ಅವತ್ತು ಇದೇ ಕುಲಗೇಡಿ ಜನ, ಕುತಂತ್ರವಾದಿಗಳು ಜನ, ಹರಳಯ್ಯರವರನ್ನ ಅವರ ಮಗ ಮತ್ತು ಮಧುವರ್ಷ ಇವರಿಗೆ ಆನೆಯ ಕಾಲಿಗೆ ಕಟ್ಟಿ ಎಳೆದಿದ್ದಾರಲ್ಲಪ್ಪ ಮಹಾಪಾಪಿಗಳೇ. ಅವರು ಏನು ತಪ್ಪು ಮಾಡಿದರು? ಎಷ್ಟೊಂದು ತ್ಯಾಗ ಬಲಿದಾನ ಮಾಡಿದರು, ಆದರೆ ಅವರು ಸತ್ಯವನ್ನು ಬಿಡಲಿಲ್ಲ. ಬಸವಣ್ಣನವರು ಹೇಳ್ತಾರೆ, ನ್ಯಾಯ ನಿಷ್ಠೂರಿ ದಾಕ್ಷಿಣ್ಯ ಪರ ನಾನಲ್ಲ, ಲೋಕ ವಿರೋಧಿ ಶರಣನಾರಿಗಂಜುವನಲ್ಲ. ಹೀಗೆ ಇಂಥ ಒಂದು ಮಹಾನ್ ತತ್ವ ಇವತ್ತ ಜನಗಣತಿ ಒಂದು ಆರ್ಥಿಕ ಪರಿಸ್ಥಿತಿ ಆಗ್ತದೆ ಅಲ್ಲಿ ಇವೆಲ್ಲ ಏನೇ ಆಗಲಿ, ನಮಗಂತೂ ಏನು ಬೇಕಾಗಿಲ್ಲ. ನಮ್ಮ ಬಸವಣ್ಣನವರು ಕೊಟ್ಟಿರ್ತಕ್ಕಂಥ ಅನುಭವ ಮಂಟಪದ ವಿಶ್ವ ಸಂವಿಧಾನದ ವಚನಗಳೇ ನಮಗೆ ದೊಡ್ಡ ಸಂಪತ್ತು ಇದೆ ಎಂದು ಹೇಳಿ ನಾನು ಮನಮುಟ್ಟಿ ಹೇಳ್ತಾ ಇದ್ದೀನಿ. ಬದುಕಲಿಕ್ಕೆ ಎಷ್ಟು ಬೇಕಪ್ಪ? ಮುಂಜಾನೆ ಎರಡು ರೊಟ್ಟಿ, ಸಾಯಂಕಾಲ ಎರಡು ರೊಟ್ಟಿ ಆದರೆ ಸಾಕು. ಹಾಂ, ದುಡಿಲಿಕ್ಕೆ ಕೈ ಕೊಟ್ಟಿದ್ದಾನಲ್ಲ ದೇವರು, ಕಾಲು ಕೊಟ್ಟಿದ್ದಾನಲ್ಲ ನಡೆಯಲಿಕ್ಕೆ, ಜ್ಞಾನಕ್ಕೆ ತಲೆ ಕೊಟ್ಟಿದ್ದಾನಲ್ಲ, ನೋಡ್ಲಿಕ್ಕೆ ಕಣ್ಣು ಕೊಟ್ಟಿದ್ದಾನಲ್ಲ, ಕೇಳಲಿಕ್ಕೆ ಕಿವಿ ಕೊಟ್ಟಿದ್ದಾನಲ್ಲ, ವಾಸನೆ ಎಲ್ಲವೂ ಕೂಡ ಕೊಟ್ಟಿದ್ದಾನಲ್ಲ ಸೃಷ್ಟಿಕರ್ತ. ಆ ದೇವನನ್ನು ಮೂರ್ತಿ ರೂಪದಲ್ಲಿ ಯಾವ ಶರಣರು ಕಂಡಿಲ್ಲ. ಇದು ವಚನಗಳ ಆಧಾರದ ಮೇಲೆ ಹೇಳ್ತಾ ಇದ್ದೀನಿ. ನಮಗೆ ಇಷ್ಟಲಿಂಗವನ್ನು ಕೊಟ್ಟಿದ್ದಾರೆ. ಇಡೀ ಬ್ರಹ್ಮಾಂಡದ ಕುರುಹು, ಬ್ರಹ್ಮಾಂಡದ ಲಾಂಛನ ಈ ಇಷ್ಟಲಿಂಗವನ್ನು ಕಟ್ಟಿದ ಬಳಿಕ ಮೂರ್ತಿ ಪೂಜಾ ಇಲ್ಲವೇ ಇಲ್ಲ. ಇದು ಎಲ್ಲ ಭಾರತೀಯರೆಲ್ಲ ನಾವು ಅರಿತುಕೊಳ್ಳಬೇಕು. ಮೂರ್ತಿಯಲ್ಲಿ ನಾವು ದೇವರನ್ನು ಕಾಣುವ ತತ್ವ ನಮ್ಮ ಬಸವಾದಿ ಶರಣರು ಕೊಟ್ಟಿಲ್ಲ. ನೀವು ಬೇಕಾದರೆ ಯಾರು ಬೇಕಾದರೂ ಏನು ಬೇಕಾದ್ರೂ ಮಾಡ್ಕೊಳ್ಳಿ, ನಮಗೇನು ಅಭ್ಯಂತರ ಇಲ್ಲ. ನಾವೇನು ಹೇಳ್ತಾ ಇದ್ದೀವಿ ಅಂದರೆ, ಸರಳ ಜೀವನಕ್ಕಾಗಿ, ಒಳ್ಳೆಯ ಬದುಕಿಗಾಗಿ ಸಾತ್ವಿಕ ವಿಚಾರ, ಸಾತ್ವಿಕ ಆಹಾರ, ಸಾತ್ವಿಕ ಬದುಕನ್ನು ಶರಣರು ಕೊಟ್ಟಿದ್ದಾರಲ್ಲಪ್ಪ, ಇದೆಲ್ಲರೂ ಅರ್ಥ ಮಾಡಿಕೊಂಡು ಬದುಕಲಿ ಅಂಥೇಳಿ ಆ ಮಾತನ್ನ ಹೇಳ್ತಾ ಇದ್ದೀವಿ. ಹೊರತಾಗಿ ನೀವು ಏನು ಬೇಕಾಗಿ ನೀವು ಯಾವ ಪೂಜಾರ ಮಾಡ್ಕೊಳ್ಳಿ, ನೀವು ಏನಾರು ತೀರ್ಥಕ್ಷೇತ್ರ ತಿರುಗಿರಿ, ಧರ್ಮಸ್ಥಳಕ್ಕೆ ಹೋಗ್ರಿ, ಎಲ್ಲಿ ಬೇಕಾದ್ರೆ ನಾವು ಬೇಡ ಅಂತಲ್ಲ. ನಮ್ಮ ಅಕ್ಕ ಮಹಾದೇವಿಯರವರು ಏನು ಬರೆದಿದ್ದಾರೆ ಅವರ ಒಂದು ವಚನ ಹೇಳೋಣ.
ಉದಯ ಅಸ್ತಮಾನವೆಂಬ ಎರಡು ಕೊಳಗದಲ್ಲಿ ಈ ಆಯುಷ್ಯವೆಂಬ ರಾಶಿ ಅಳೆದು ತೀರದ ಮುನ್ನ ಶಿವನ ನೆನೀರೇ, ಶಿವನ ನೆನೀರೇ, ಈ ಜನ್ಮ ಬಳಿಕ ಇಲ್ಲ. ಚನ್ನ ಮಲ್ಲಿಕಾರ್ಜುನ ದೇವರ ದೇವನ ನೆನೆದು ಪಂಚ ಮಹಾಪಾತಕರೆಲ್ಲರೂ ಮುಕ್ತಿ ಪಡೆದರೆಂದು. ಏನು ಅರ್ಥವಾಗುತ್ತದೆ ವಚನ? ಇವತ್ತು ದೊಡ್ಡ ದೊಡ್ಡ ಕುರ್ಚಿ ಮೇಲೆ ಕುಂತು ಪ್ರವಚನ ಹೇಳ್ತಿರಲ್ಲಪ್ಪ, ಇದರ ಅರ್ಥ ಏನಾಗುತ್ತೆ ಅಂದರೆ, ಹಗಲು ರಾತ್ರಿಗಳು ಹೊರಗಿನಂದೇ ವಿಚಾರ ಹಾಕ್ತಾ ಹಾಕ್ತಾ ವಯಸ್ಸಾಗಿ ಹೋಗ್ತಾ ಇದ್ರಲ್ಲಪ್ಪ, ಈ ದೇಹ ಎಂಬ ದೇಗುಲದೊಳಗೆ ಒಬ್ಬ ಸೃಷ್ಟಿಕರ್ತ ಇದ್ದಾನೆ. ಇಡೀ ಹುಟ್ಟಿನಿಂದ ಕೊನೆಯ ಬದುಕಿನವರೆಗೆ ಈ ಶರೀರವನ್ನು ತೆಗೆದುಕೊಂಡು ಹೋಗ್ತಕ್ಕಂಥ ಒಂದು ಶಕ್ತಿ, ಸೃಷ್ಟಿಕರ್ತನ ಜ್ಞಾನ ಶಕ್ತಿ, ನಿರಾಕಾರ ದೇವ. ಇದಕ್ಕೆ ಲಿಂಗವೆಂದು ಕರೆದಿದ್ದಾರೆ ನಮ್ಮ ಬಸವಾದಿ ಶರಣರು. ಆದ್ದರಿಂದ ಅಕ್ಕ ಮಹಾದೇವಿರವರ ಇವತ್ತ ಇಡೀ ಲಿಂಗಾಯತ ಎಲ್ಲ ಒಳಪಂಗಡದವರು ಮುಂದಿನ ದಿನಗಳಲ್ಲಿ ನಿಮ್ಮ ನಿಮ್ಮ ಮನೆಗಳಲ್ಲಿ ಈ ದಸರಾ ಹಬ್ಬದ ಬದಲಿಗೆ ಮರಣವೇ ಮಹಾನವಮಿ ಅಂದರೆ ಜಗತ್ತಿನ ಮಾನವರೆಲ್ಲರ ಜೀವರಾಶಿಗಳ ಕಲ್ಯಾಣವನ್ನೇ ಬಯಸುತ್ತಾ ಬದುಕೋಣ, ಇನ್ನೊಬ್ಬರಿಗೆ ಅನುಭವ ಮಂಟಪದ ವಿಚಾರಗಳನ್ನು ತಿಳಿಸುತ್ತಾ ಬದುಕೋಣ ಎಂದು ನಾವು ಈ ಮೂಲಕ ತಿಳಿಸುತ್ತಾ, ನಾನು ಹೋದ ವರ್ಷ ಕೂಡ ಇದೇ ಮಾಡಿದೆ. 26 ವರ್ಷಗಳಿಂದ ಈ ಭಾರತ ದೇಶದಲ್ಲಿ ಎಷ್ಟೆಲ್ಲ ಹಬ್ಬಗಳಿವೆ ಅಲ್ಲ, ಅವೈಜ್ಞಾನಿಕ ಹಬ್ಬಗಳು, ಅವು ಎಲ್ಲ ಹಬ್ಬಗಳನ್ನು ನಾನು 26 ವರ್ಷಗಳ ಹಿಂದೆ ಬಿಟ್ಟಿದ್ದೇನೆ. ಪ್ರತಿಯೊಂದು ಹಬ್ಬಗಳು ಆಚರಣೆ ಮಾಡಿದ್ದರೆ ಅದಕ್ಕೆ ಮಾನವೀಯತೆ ಇರಬೇಕು, ಒಂದು ಜ್ಞಾನ ಸಿಗಬೇಕು, ಜೀವಗಳಲ್ಲಿ ದೇವರನ್ನು ಕಾಣಪ್ಪ ಅಂತೇಳಿ ಒಂದು ವಿಚಾರ ಅನುಭವಗಳನ್ನು ಅದರಲ್ಲಿ ಇರಬೇಕಾಗುತ್ತದೆ. ಅಂತಹ ಅನುಭವ ಬಸವಾದಿ ಶರಣರು ಅಕ್ಕ ಮಹಾದೇವಿರವರು ಕೊಟ್ಟಿದ್ದಾರೆ. ಅದರ ಮೂಲಕ ನಾವು ಬದುಕುವ ಎಂದು ಇಡೀ ಭಾರತೀಯರೆಲ್ಲರಿಗೂ ಈ ಸಾಯಂಕಾಲದ ಒಂದು ಅಕ್ಕ ಮಹಾದೇವಿ ಒಂದು ಮರಣವೇ ಮಹಾನವಮಿ ದಸರಾ ಹಬ್ಬ. ಈ ದಸರಾ ಹಬ್ಬ ವಿಜ್ಞಾನದ ಹಬ್ಬವಾಗಲಿ, ವಿಚಾರದ ಹಬ್ಬವಾಗಲಿ, ಮಾನವ ಮಾನವರನ್ನು ಜೋಡಿಸುವ ಹಬ್ಬ ಆಗಲಿ. ಆ ಜೋಡಿಸುವ ಕಾರ್ಯ ಅಕ್ಕ ಮಹಾದೇವಿರವರು ಮಾಡಿದ್ದಾರೆ. ಅವರ ಇನ್ನೂ ಅನೇಕ ವಚನಗಳಿವೆ ಅವರದು. ಆ ವಚನಗಳ ಮೂಲಕ ನಾವು ದಿನನಿತ್ಯ ನಮ್ಮ ನಮ್ಮ ಮನೆಗಳಲ್ಲಿ ಮಾಡಿದ್ದೇ ಆದರೆ ನಿಜಕ್ಕೂ ಆರೋಗ್ಯವೇ ಭಾಗ್ಯ, ಆರೋಗ್ಯವೇ ಸಂಪತ್ತು. ಮಣ್ಣು ಬಿಟ್ಟು ಮಡಿಕೆಯಲ್ಲ, ತನ್ನ ಬಿಟ್ಟು ದೇವರಿಲ್ಲ. ಇದು ಬರೀ ಹೇಳುವುದಲ್ಲ, ಆಚರಣೆ ಮೂಲಕ ಕೊಟ್ಟಿದ್ದಾರೆ ನಮ್ಮ ಬಸವಾದಿ ಶರಣರು. ನಾವು ಕೂಡ ಆಚರಣೆ ಮೂಲಕ ಈ ಭೂಮಿಯ ಮೇಲೆ ಎಷ್ಟು ದಿವಸ ಇರ್ತೀವಿ ಅಷ್ಟು ದಿವಸ ಬದುಕೋಣ. ಯಾವತ್ತು ಸೃಷ್ಟಿಕರ್ತ ಕರೆಯುತ್ತಾನೆ, ಅವತ್ತು ಲೇಷೆನಿಸಿಕೊಂಡು ಒಂದೇ ದಿನ ಬದುಕಿದರೆ ಸಾಲದೆ ಎಂದು ಬಸವಣ್ಣವರು ಹೇಳಿದ್ರಲ್ಲ ನಮ್ಮ ಪ್ರಧಾನಮಂತ್ರಿ. ಇವತ್ತಿನ ಎಲ್ಲ ರಾಜಕಾರಣಿಗಳಾದವರು ತಿಳ್ಕೊಳ್ಬೇಕಪ್ಪ, ಯಾಕೆ ಕಚ್ಚಾಡ್ತಾ ಇದ್ದೀರಿ? ವೀರಶೈವ, ಹಿಂದೂ, ಅದು ಇದು ಅಂಥೇಳಿ ವಚನಗಳನ್ನು ಓದಿರಿ, ಶರಣರ ವಚನಗಳನ್ನು ಓದಿರಿ. ಎಲ್ಲ ಜಾತಿ ವರ್ಗದವರು ಜಾತಿಗಳನ್ನು ಬಿಟ್ಟು ಧರ್ಮವನ್ನು ಕಟ್ಟಿದ್ದಾರೆ. ಅದು ವಿಜ್ಞಾನದ ಧರ್ಮ, ಸೃಷ್ಟಿಕರ್ತನ ಧರ್ಮ, ಏಕದೇವ ಉಪಾಸನೆಯ ಧರ್ಮ, ಏಕಲಿಂಗ ನಿಷ್ಠೆವಂತೆಯ ಧರ್ಮ. ಇವತ್ತು ನಮ್ಮ ಭಾರತೀಯರಿಗೆ ಸಿಕ್ಕಿದ್ದೇ ದೊಡ್ಡ ನಮ್ಮ ಭಾಗ್ಯ ಎಂದು ಈ ಮೂಲಕ ವಿನಂತಿಸಿಕೊಳ್ತಾ, ನಾನು ಪ್ರತಿಯೊಂದು ವಚನಗಳಲ್ಲಿ ಇದು ವಚನ 1700ಕ್ಕಿಂತ ಹೆಚ್ಚಿಗೆ ದಾಟಿದೆ. ಪ್ರತಿಯೊಂದು ವಚನಗಳಲ್ಲಿ ನಾನು 1100, ನಮ್ಮ ದೇಶದ ಜನಸಂಖ್ಯೆ ಎಷ್ಟಿದೆ ಅಂತ ಹೇಳ್ತಾರಲ್ಲ, 145-50 ಕೋಟಿ ಅಂತ. ಆ 150 ಕೋಟಿ ಅಂತ ಅರ್ಥ ಮಾಡ್ಕೊಳ್ಳಿ. ಅಷ್ಟೆಲ್ಲ ಜನರಿಗೆ ಈ ವಚನದ ವಿಡಿಯೋ ಪ್ರತಿಯೊಬ್ಬ ರಾಜಕಾರಣಿಗಳು, ಧರ್ಮದ ಬೋಧನೆ ಮಾಡ್ತಕ್ಕಂಥವ್ರು ಎಲ್ಲರಿಗೂ ತಲುಪುವ ಕಾರ್ಯ ಮಾಡಿರಿ. ಇದೊಂದು ದೊಡ್ಡ ಮಹಾಪುಣ್ಯದ ದಾಸೋಹವಾಗುತ್ತದೆ. ಯಾಕೆಂದರೆ ನಾನು ಸೃಷ್ಟಿಕರ್ತ ಜಗದೀಶ ಏನು ಎಲ್ಲರ ಒಳಗೆ ಇರ್ತಕ್ಕಂಥ ದೇವನ ಒಂದು ಜ್ಞಾನ ಶಕ್ತಿಯ ಈ ವಚನಗಳಲ್ಲಿ ಭಾವಾರ್ಥ ಇರುತ್ತದೆ ಎಂದು ಮೂಲಕ ನಾನು ವಿನಂತಿಸಿಕೊಳ್ಳುತ್ತಾ, ಇಂಥ ವಿಚಾರಗಳನ್ನು ಪ್ರತಿಯೊಬ್ಬರ ಮನೆಗಳಲ್ಲಿ ಒಂದು ವೇಳೆ ಅರ್ಥ ಮಾಡಿಕೊಂಡು ಸರಳ ಜೀವನ ಮಾಡಿದ್ದರೆ ಆದರೆ ನಮ್ಮ ಆರ್ಥಿಕ ಪರಿಸ್ಥಿತಿ, ನಮ್ಮ ವೆಸ್ಟ್ ದುಡ್ಡುಗಳು, ನಮ್ಮ ಮಾನಸಿಕ ರೋಗಗಳು ಎಲ್ಲವೂ ಕೂಡ ಹೋಗಲಿದೆ ಎಂದು ನಾನು ಗ್ಯಾರಂಟಿ ಮೂಲಕ ಹೇಳುತ್ತಾ, ಮತ್ತು ಯಾರಿಗಾದರೂ ಕೂಡ BP ಆಗಲಿ, ಶುಗರ್ ಆಗಲಿ, ಈ ಹಾರ್ಟ್ ಅಟ್ಯಾಕ್ ರೋಗ ಆಗಲಿ, ಈ ಟೆನ್ಷನ್ಗಳು ಏನೂ ಬರಲಿಕ್ಕೆ ಸಾಧ್ಯನೇ ಇಲ್ಲ ಎಂದು ನಾನು ಕಳೆದ 26 ವರ್ಷಗಳಿಂದ ಈ ವಿಚಾರಗಳನ್ನು ನಂಬಿದ್ದೇನೆ. ನೀವೆಲ್ಲರೂ ಕೂಡ ನಂಬಿರಿ ಅಣ್ಣ. ನಂಬರು ನೆಚ್ಚರು ಬರಿದೇ ಕರೆವರು, ನಂಬಲರಿಯರಿ ಈ ಲೋಕದ ಮನುಜರು, ನಂಬಿ ಕರೆದರೆ ಓ ಎನ್ನನೇ ಶಿವನು. ನಂಬದೆ ನೆಚ್ಚದೆ ಬರಿದೇ ಕರೆವವರ ಕೊಂಬ ಮೆಟ್ಟಿ ಕೂಗೆಂದ ನಮ್ಮ ಕೂಡಲ ಸಂಗಮ ದೇವ. ನೀವು ಈ ಶರೀರದೊಳಗಿನ ದೇವನನ್ನು ನಂಬಿ ನಮ್ಮ ಎದುರುಗಡೆ ಇರ್ತಕ್ಕಂಥ ಯಾವುದೇ ವ್ಯಕ್ತಿ ಇರಲಿ, ಅವನು ಕೂಡ ನನ್ನ ಥರನೇ ತಾಯಿ ಗರ್ಭದಿಂದ ಬಂದಲ್ಲ, ಅವನಿಗೂ ಒಬ್ಬನೇ ದೇವ, ನನಗೂ ಒಬ್ಬನೇ. ಅವನ ಜೊತೆ ಸತ್ಯದಿಂದ ನಡ್ಕೋಣ, ನಮ್ಮ ಕುಟುಂಬದ ವ್ಯಕ್ತಿ ಅಂಥೇಳಿ ನಂಬೋಣ. ಈ ಹಿಂದೂ, ಮುಸ್ಲಿಂ, ಕ್ರೈಸ್ತ ಜಾತಿ ಭೇದ ಏನು ಇದು ನಡೀತಾ ಇದೆ, ಮಾಡ್ತಾ ಇದ್ರಲ್ಲ, ಇವರಿಗೆಲ್ಲರಿಗೂ ಒಂದೇ ಒಂದು ಇದನ್ನು ಸಮಾಪ್ತ. ಇದೆಲ್ಲ ಕಸ ತೆಗೆದು ಹಾಕಲು ಬಸವ ಕಲ್ಯಾಣದ ಅನುಭವ ಮಂಟಪದ ಅಣ್ಣ ಬಸವಣ್ಣನವರು ಸ್ಥಾಪಿಸಿದ ಲಿಂಗ ಆಯತ ಧರ್ಮ. ಈಗ ಜನಗಣತಿಯಲ್ಲಿ ಕೂಡ ತಾವೆಲ್ಲರೂ ಲಿಂಗ ಆಯತವೆಂದು ಬರೆಸಿ ವಚನ ಸಾಹಿತ್ಯವನ್ನು ಓದಿ ನೀವೆಲ್ಲರೂ ಕಾಯಕವೇ ಕೈಲಾಸ, ಅರಿವೇ ಗುರು ಅಂಥೇಳಿ ಒಂದು ವೇಳೆ ಒಪ್ಪಿಕೊಂಡರೆ ನಿಮಗಿಂತ ಶ್ರೀಮಂತರು ಮತ್ತೊಬ್ಬರಿಲ್ಲ ಎಂದು ಅಲ್ಲಮ ಪ್ರಭುರವರು ಕೂಡ ಹೇಳುತ್ತಾರೆ. ಇದನ್ನು ನಂಬಿ ಬದುಕೋಣ. ನಮಗೆ ಮುಕ್ತಿ ಪಡೆಯಲು ಕಾಶಿಗೆ ಹೋಗಬೇಕಾಗಿಲ್ಲ, ತೀರ್ಥಕ್ಷೇತ್ರಗಳಿಗೆ ಹೋಗಬೇಕಾಗಿಲ್ಲ, ಆ ಧರ್ಮಸ್ಥಳಕ್ಕೆ ಹೋಗಬೇಕಾಗಿಲ್ಲ, ಮತ್ತೊಂದು ಕಡೆ ಹೋಗಬೇಕಾಗಿಲ್ಲ, ಎಲ್ಲಿಗೂ ಹೋಗಬೇಕಾಗಿಲ್ಲ. ಯಾಕೆಂದರೆ ನಾವು ಕೂಡ 26 ವರ್ಷದಿಂದ ಮಾಡಿದ್ದೀವಿ. ಈ ಸುಳ್ಳರು ಮೋಸಗಾರರ ಮಾತುಗಳನ್ನು ನಂಬಿ ಅವರೆಲ್ಲ ದುಡ್ಡಿಗಾಗಿ ನಮ್ಮೆಲ್ಲರನ್ನ ಭಿಕ್ಷುಕರನ್ನಾಗಿ ಮಾಡ್ತಾ ಇದ್ದಾರೆ. ಆದರೆ ಬಸವಣ್ಣನವರ ಕಾಲದಲ್ಲಿ ಬೇಡುವವರಿಲ್ಲದೆ ಬಡವನಾದೇನೆ, ಎಲ್ಲರೂ ಕೊಡುವರಾದರು, ಆದರೆ ತೆಗೆದುಕೊಳ್ಳುವವರು ಯಾರೂ ಇದ್ದಿಲ್ಲ. ಅಂಥ ಒಂದು ಜ್ಞಾನಶಕ್ತಿ ಬಸವ ಕಲ್ಯಾಣದ ಅನುಭವ ಮಂಟಪದ ಬಸವಾದಿ ಶರಣರು ಸ್ಥಾಪಿಸಿದ ಲಿಂಗಾಯತ ಧರ್ಮದಲ್ಲಿ ಅಂತಹ ಒಂದು ಜ್ಞಾನಶಕ್ತಿ ಇದೆ ಎಂದು ನಾನು ಎಲ್ಲಿ ಬೇಕಾದಲ್ಲಿ ಲಕ್ಷಗಟ್ಟಲೆ ಜನರು ಬಸವ ಕಲ್ಯಾಣಕ್ಕೆ ಬರ್ರಿ, ವಚನಗಳ ಚಿಂತನೆ ಮಾಡೋಣ. ಇದು ಸತ್ಯ, ಅಸತ್ಯ ಯಾವುದು, ಸತ್ಯ ಯಾವುದು ಎಂದು ತಿಳಿದುಕೊಂಡರೆ ಎಲ್ಲರಿಗೂ ಕಲ್ಯಾಣವಾಗಲಿದೆ ಎಂದು ಹೇಳುತ್ತಾ ಮತ್ತೊಮ್ಮೆ ಬಸವನಾಡು ಶರಣರ ನಾಡು ಅನುಭವ ಮಂಟಪ ಬಸವ ಕಲ್ಯಾಣದಿಂದ ಸರ್ವರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು.